ನೀವು ಸಡನ್ನಾಗಿ ಮೂರೇ ತೌಸಂಡಿಗೆ ನೀವು ಹಾಫ್ ಮೋನ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ. Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಬನ್ನಿ, ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತೇಳಿ ನಾನು ಅಂದ್ಕೊಂಡಿರ್ತೀನಿ. ಬನ್ನಿ, ಇವಾಗ ನಾಲ್ಕು ಗಂಟೆ ಆಗಿದೆ, ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಹೊರಗಡೆ ಹೋಗಿದ್ದೆ, ಸ್ವಲ್ಪ ಹೊರಗಡೆ ಹೋಗಿದ್ದೆ, ಅದು ವಿಡಿಯೋ ಮಾಡೋಕ್ಕಾಗಿಲ್ಲ, ಮಳೆ ಬರ್ತಾಯಿತ್ತು. ಪರ್ಸನಲ್ ಕೆಲಸನೇ ಇತ್ತು, ಸ್ವಲ್ಪ ಬ್ಯಾಂಕ್ ಅದು ಇದು ಅಂಥೇಳಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಹೋಗಿದ್ದೆ, ವಿಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ಪ್ರಮೋಟ್ ಮಾಡ್ತಾ ಇರುವ ಚಾನಲ್ ಯಾವುದು ಗೊತ್ತಾ? ಯಾರದು, ಏನು, ಅವರ ಚಾನಲಲ್ಲಿ ಹೇಗಿದೆ ಅಂತೇಳಿ ಒಂದು ಸಾರಿ ಹೋಗಿ ನೋಡ್ಕೊಂಡು ಬರೋಣ. ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಅವರ ಚಾನಲನ್ನು, ನೀವು ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಅವರ ಚಾನಲ್. ರುಚಿ ಮನೆ ಲಾಕ್ಸ್, ರುಚಿ ಮನೆ ಲಾಕ್ಸ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆಯೇ ಅವರ ಸ್ಕ್ರೀನ್ ಬರುತ್ತೆ, ಸ್ಕ್ರೀನ್ ಮೇಲೆ ಅವ್ರದ್ದು ವೀಡಿಯೋದು ಬರುತ್ತಾ ಇರುತ್ತೆ, ನೋಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗಿ ಅವರ ಚಾನಲ್ಗೆ ಸಪೋರ್ಟ್ ಮಾಡಿ. ಅವರ ಚಾನಲ್ ಮಾನಿಟೈಸ್ ಆದ ಚಾನಲ್, ಮೋನೋ ಆಗಿದೆ. ಮೋನೋ ಆದ್ರೂ ಕೆಲವರು ಏನು ಅನ್ಕೋತಾರೆ, ಮೋನೋ ಆದ ತಕ್ಷಣ ದುಡ್ಡು ಉದುರಿ ಬರಂದೇ ಬರುತ್ತೆ ಅಂತೇಳಿ ಅಂದ್ಕೊಂಡಿರ್ತಾರೆ. ಡಾಲರ್ ಮಾಡೋಕ್ಕೆ ಕಷ್ಟ ಇದೆ, ಡಾಲರ್ ಆಗೋಕ್ಕೆ ತುಂಬ ಕಷ್ಟ ಇದೆ. ಮೋನೋ ಆದ ನಂತರ ದುಡ್ಡಂತೂ ಖಂಡಿತ ಬರಲ್ಲಪ್ಪ, ಖಂಡಿತ ಬರಲ್ಲ. ನಾವು ಕಷ್ಟಪಡಬೇಕು, ಕಷ್ಟಪಟ್ಟು ಬಂದರೆ ಮಾತ್ರ ನಮಗೆ ಡಾಲರ್ ಬರೋಕ್ಕೆ ಸಾಧ್ಯ ಆಗೋದು. ಅದಕ್ಕೋಸ್ಕರ ಮೋನದಾದ ತಕ್ಷಣ ದುಡ್ಡು ಯಾರಿಗೂ ಬರಲ್ಲ, ಕಷ್ಟ ಬರಬೇಕು, ಕಷ್ಟ ಬಂದರೆ ಮಾತ್ರ ಸಾಧ್ಯ ಆಗೋದು. ಹಾಗೆಯೇ ರುಚಿ ಮನೆ ಲಾಕ್ಸ್ ಅವ್ರದ್ದು ಮೋನೋ ಚಾನಲ್ ಮೋನೋ ಆಗಿದೆ. ನನಗೆ ಒಂದು ಇವರ ಮೇಲೆ ಒಂದು ದೊಡ್ಡ ಅಭಿಮಾನ ಇದೆ, ಹಾಗೆಯೇ ಪ್ರೀತಿನೂ ಇದೆ. ಯಾಕೆಂದರೆ ನಾನು ಬ ವೈಟಿಗೆ ಬಂದಾದ ನಂತರ ನನಗೆ ಫಸ್ಟ್ ಸಿಕ್ಕಂಥ ಫ್ರೆಂಡ್ ಅಂತ ಹೇಳ್ಬೋದು. ನನ್ನ ಲೈವ್ ಬಂದರೆ ಅಷ್ಟು ಲೈವ್ ಸ್ಟಾರ್ಟ್ ಮಾಡಿದರೆ ಲಾಸ್ಟ್ ತನಕ ಇರುವವಳು, ಎಷ್ಟೋ ನಿದ್ದೆ ಕೆಟ್ಟು ನನ್ನ ಲೈವಲ್ಲಿ ಇರುವವಳು, ನನಗೆ ತುಂಬ ಸಪೋರ್ಟ್ ಮಾಡಿದವಳು. ಹಾಗೆಯೇ ಸಪೋರ್ಟ್ ಮಾಡಿದ ನನಗೆ ನನ್ನ ಲೈವಿಗೆ ಬರುವುದಂದರೆ ಅವಳಿಗೆ ಭಾರಿ ಖುಷಿ ಇತ್ತು. ಭಾರಿ ಖುಷಿ ಅಂದರೆ ಭಾರಿ ಖುಷಿ, ನಿದ್ದೆನೇ ಮಾಡ್ತಾ ಇರಲಿಲ್ಲ ಅಷ್ಟು ನನ್ನ ಬಗ್ಗೆ ಪ್ರೀತಿ ಇಟ್ಕೊಂಡಂತಹ ರುಚಿ ಮನೆ ಲಾಕ್ಸ್. ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಸ್ವಲ್ಪ ಸಮಯ ಮಿಸ್ ಮಾಡಿಕೊಂಡೆ, ಅದಕ್ಕೆ ಸಾರಿ ಕೇಳ್ತೀನಿ. ಈ ವಿಡಿಯೋದಲ್ಲಿ ಸಾರಿನೂ ಕೇಳ್ತೀನಿ. ನನ್ನಿಂದ ತಪ್ಪಾಯಿತು, ನನ್ನ ಹಣೆ ಬರದಿಂದ ತಪ್ಪಾಯಿತು ಅಂತ ಗೊತ್ತಿಲ್ಲ, ಬಟ್ ಅದಕ್ಕೂ ಸಾರಿ ಕೇಳ್ತೀನಿ. ನನ್ನ ಇಬ್ಬರು ಫ್ರೆಂಡ್ಸಿಗೂ ನಾನು ಇದರಲ್ಲಿ ಸಾರಿ ಕೇಳ್ತೀನಿ. ಏನೋ ಆಯಿತು, ರುಚಿ ಮನೆ ವ್ಲಾಗ್ಸ್ ನನಗೆ ತುಂಬ ಬುದ್ಧಿವಾದ ಹೇಳುವವಳು, ಹಾಗೆಯೇ ತುಂಬ ತುಂಬ ಸಪೋರ್ಟು ಮಾಡುವವಳು. ನಾನು ಅವಳಿಗೆ ಅಷ್ಟೇ ಸಪೋರ್ಟ್ ಮಾಡಿದ್ದೇನೆ. ಆ ಪ್ರಶ್ನೆ ಬೇಡ, ಸಪೋರ್ಟ್ ಮಾಡುವಂಥ ಪ್ರಶ್ನೆ ಬೇಡ. ನಮಗೆ ಒಂದು ಒಳ್ಳೆಯ ಫ್ರೆಂಡ್ ಸಿಗ್ತಾರೆ ಅಲ್ವಾ, ಅವರು ಕಷ್ಟ ಬರುವಾಗಲೂ ಬಿಟ್ಟು ಹೋಗದವರು, ಕಷ್ಟ ಇರುವಾಗಲೂ ಇರುವವರು, ಸಂತೋಷವಾಗಲೂ ಇರುವವರು. ಅಂಥ ಬ್ರೆಸ್ ಬೆಸ್ಟ್ ಫ್ರೆಂಡ್ ಅಂದರೆ ನಾವು ಯಾವತ್ತೂ ಅವರನ್ನು ಬಿಟ್ಕೊಡ್ಬಾರ್ದು, ಅವ್ರನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು ಬಿಟ್ಕೊಡ್ಬಾರ್ದು ಓಕೆನಾ? ಅವ್ರನ್ನ ನಾವು ಇನ್ನೂ ಇನ್ನೂ ಅರ್ಥ ಮಾಡ್ಕೋಬೇಕಾಗತ್ತೆ. ನನಗೆ ರುಚಿ ಹಾಗೇನೆ ತುಂಬ ತುಂಬ ಸಪೋರ್ಟ್ ಮಾಡಿದಂಥವಳು. ಸಪೋರ್ಟ್ ಅಂದರೆ ಮನ್ ಯಾವುದೇ ವಿಷಯದಲ್ಲೇ ಆಗಲಿ ಹೇಳುವವಳು. ನಾನು ಕೇರ್ಲೆಸ್ ಮಾಡ್ಕೊಂಡೋ ಏನೋ ಅಂತ ಗೊತ್ತಿಲ್ಲ, ಆದರೆ ನಾ ರುಚಿ ಒಂದೊಂದು ಸಾರಿ ರುಚಿ ಮನೆ ವ್ಲಾಗ್ಸ್ ನಾವು ಎಷ್ಟೋ ಜಗಳ ಮಾಡಿಕೊಂಡ್ರು ವಾಪಸ್ ವಾಪಸ್ ಖುಷಿಯಾಗೇ ಇರ್ತೀವಿ. ನಾನು ರುಚಿ ಹತ್ರ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಯಾವತ್ತಿದ್ರೂ ಕೊನೆ ತನಕ ಇರುವಾಗಲೂ, ನಾನು ಇರುವ ತನಕನೂ ಯಾವತ್ತೂ ಇನ್ನು ನಿನ್ನನ್ನು ಬಿಟ್ಟು ಕೊಡಲ್ಲ, ಬಿಟ್ಟು ಕೊಡೋದು ಇಲ್ಲ. ನನ್ನ ಫ್ರೆಂಡ್ಸ್ ಯಾರನ್ನೇ ಆಗಲಿ ಬಿಟ್ಕೊಡುವ ಮಾತೇ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಪ್ಲೀಸ್ ರುಚಿ ಮನೆಗೆ ಯಾರ್ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ನನ್ನ ಲೈವ್ ಅಂದರೆ ಅವಳಿಗೆ ಅಷ್ಟು ಇಷ್ಟ ಇತ್ತು, ಅಷ್ಟು ಪ್ರೀತಿಯಾಗಿ. ಹಾಗೆಯೇ ಅವಳ ಚಾನಲ್ನು ಮೋನೋ ಮಾಡಿಕೊಂಡ್ಳು, ಅದು ಖುಷಿನೇ. ಇವಾಗ ಅವರ ಚಾನಲ್ಗೆ ಸಪೋರ್ಟ್ ಮಾಡಿ. ಮೋನೋ ಆದ ತಕ್ಷಣ ಸುಮ್ಮನೆ ವೀಡಿಯೋ ಹಾಕಿ ವೀಡಿಯೋ ಓಡಿಲ್ಲ ಅಂದರೆ ಅದು ಬೇಜಾರಾಗುತ್ತೆ ಯಾರಿಗಾದರೂ. ನೀವು ಜಾಯ್ನ್ ಆಗಿ, ಯಾರು ಜಾಯ್ನ್ ಆಗಿಲ್ಲ, ರುಚಿ ಮನೆ ವ್ಲಾಗ್ಸ್ ತುಂಬ ಒಳ್ಳೆಯವರು. ಹಾಗೆಯೇ ವೀಡಿಯೋಸ್ ಹಾಕ್ತಾ ಇರ್ತಾರೆ, ಒಳ್ಳೆ ಒಳ್ಳೆ ವೀಡಿಯೋಸು. ಅಡಿಗೆ ಅಂತೂ ಸೂಪರಾಗಿ ಮಾಡ್ತಾಳೆ ಅವಳು. ಅಡಿಗೆ ಅಂದರೆ ಆಯಿತು, ಕಿಚನ್ ಕಿಚನಲ್ಲೇ ಇರುವವಳು ಅವಳು, ಜಾಸ್ತಿ ಅಡುಗೆನೇ ಮಾಡೋದು. ಬೆಳಿಗ್ಗೆ ಒಂದು ಆರು ಐದು ಗಂಟೆಗೆ ಅಡುಗೆ ಕೋಣೆ ಸೇರಿದರೆ ಒಂದು ಹನ್ನೊಂದು ಗಂಟೆ ಹತ್ತು ಗಂಟೆ ತನಕ ಅಂತೂ ಎಂಟೂವರೆ ತನಕ ಎಂಟು ತನಕ ಅಡುಗೆ ಮಾಡ್ತಾನೆ ಇರ್ತಾಳೆ ಅಂತ ಅಡುಗೆ ಮಾಡೋ ಹುಡುಗಿ. ಹಾಗೆಯೇ ವೀಡಿಯೋ ಹಾಕೋದು ಹಾಗೇನೆ ತುಂಬ ಚೆನ್ನಾಗಿ ಎಡಿಟಿಂಗ್ ಆಗಲಿ ಏನೇ ಆಗಲಿ ಮಾಡ್ತಾ ಇರ್ತಾಳೆ ಅವಳು. ಅವಳ ಬಗ್ಗೆ ಹೇಳೋಕ್ಕೆ ನನಗೆ ಜಾಸ್ತಿನೇ ಇರುತ್ತೆ, ಆದರೆ ಇದರಲ್ಲಿ ಎಷ್ಟು ಬರುತ್ತೆ ಅಷ್ಟು ಹೇಳ್ತೀನಿ. ರುಚಿ ಮನೆ ವ್ಲಾಗ್ಸ್ ನಾನು ಮಾತಾಡಬೇಕಾದ್ರೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ, ಯಾಕೆಂದರೆ ನನಗೆ ತುಂಬ ನಾನೆಲ್ಲಿ ಎಡವು ಬಿಟ್ನೇನೋ ಅಂತೇಳಿ ಬೇಜಾರು ಅಷ್ಟೇ. ರುಚಿ ಮನೆ ವ್ಲಾಗ್ಸ್ ಚಾನೆಲ್ಗೆ ನಾನು ಇವಾಗ ಬಂದೆ. ಅವ್ರದ್ದು ಹನ್ನೆರಡು ಪಾಯಿಂಟ್ ಟೂ ಕೆ ಸಬ್ಸ್ಕ್ರೈಬರ್ ಆಗಿದ್ದಾರೆ ನೋಡಿ. ನಾನು ಅವರನ್ನು ಕಡಿಮೆ ಅಂದರೆ ಒಂದು ಐನೂರು ಆ ಥರ ಸಬ್ಸ್ಕ್ರೈಬ್ ಇರುವಾಗ ನನಗೆ ಸಿಕ್ಕಿದ್ರು ಅವರು, ನನ್ನ ಚಾನಲ್ಗೆ ಬರ್ತಾಯಿದ್ರು. ಇವಾಗ ಹನ್ನೆರಡು ಪಾಯಿಂಟ್ ಟೂ ಕೆ ಸಬ್ಸ್ಕ್ರೈಬ್ ಆಗಿದೆ ಅವರಿಗೆ.
ಖುಷಿ ಆಗುತ್ತೆ ನೋಡಿ, ತುಂಬ ಖುಷಿ ಆಗುತ್ತೆ. ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಒನ್ ಕೆ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದಂದರೆ ಆ ದಿನ ನೆನೆಸ್ಕೊಳ್ಳುವಾಗ ನಮಗೂ ಇವಾಗ ಹಬ್ಬ ಅಷ್ಟು ಕಷ್ಟಪಟ್ಟಿದ್ದಂತಲೇ ಅನಿ ಅನಿಸುತ್ತೆ. ಓಕೆನಾ? ರುಚಿ ಮನೆ ಲಾಕ್ಸ್. ಹಾಗೆಯೇ ಅವ್ರದ್ದು ಐನೂರ ಇಪ್ಪತ್ತ್ನಾಲ್ಕು ವೀಡಿಯೋಸ್ ಇದೆ. ತುಂಬ ಚೆನ್ನಾಗಿ ವಿಡಿಯೋಸ್ ಮಾಡುವವರು, ನೀವೇ ನೋಡಿ ಬೇಕಾದರೆ ತುಂಬ ಚೆನ್ನಾಗಿ ವಿಡಿಯೋಸ್ ಮಾಡುವವರು. ಅಡಿಗೆ ಅಂತೂ ಸೂಪರಾಗಿರುತ್ತೆ ನೋಡಿ, ಅಡಿಗೆ ಅಂತೂ ಸೂಪರಾಗಿ ಮಾಡ್ತಾರೆ. ಹಾಗೆಯೇ ಪರ್ಚೇಸ್ ಮಾಡುವ ಪ್ಲೇಸ್ಗಳನ್ನು ತೋರಿಸ್ತಾರೆ, ಏನೇನು ಪರ್ಚೇಸ್ ಮಾಡ್ತಾರೆ ಹಾಗೆಲ್ಲ ವಿಡಿಯೋಸ್ ಹಾಕ್ತಾರೆ, ಲಾಗ್ ದಿನದ ಲಾಗ್ ಹಾಕ್ತಾರೆ. ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅವರು. ಅವರ ವಿಡಿಯೋಸ್ ನೋಡಿ ನಿಮಗೆ ಗೊತ್ತಾಗುತ್ತೆ, ನಿಮಗೂ ಅವರ ಚಾನಲ್ ಕಲಿಯೋಕ್ಕಿದೆ, ಕಲಿಬಹುದು. ಫಸ್ಟ್ ಫಸ್ಟ್ ನೋಡುವವರು ಕಲಿಬೋದು. ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ಳುತ್ತಾ, ಹಾಗೆಯೇ ವಿಡಿಯೋಸ್ ನೋಡಿ ಕಮೆಂಟ್ ಹಾಕಿ, ಅವರು ನಿಮ್ಮ ಚಾನಲ್ಗೆ ಬಂದೇ ಬರ್ತಾರೆ, ಸಪೋರ್ಟ್ ಮಾಡೇ ಮಾಡ್ತಾರೆ. ಕಮೆಂಟ್ ಹಾಕೋದ್ರಲ್ಲಿ ಇರುತ್ತೆ, ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ, ನೀವು ಕನೆಕ್ಟ್ ಆಗಿದ್ದೀನಿ ಆ ಥರ ಎಲ್ಲ ಕಮೆಂಟ್ ಹಾಕಬೇಡಿ, ಅವ್ರ ಚಾನಲ್ಗೆ ಬಂದೇ ಬರ್ತಾರೆ. ರುಚಿ ಮನೆ ಲಾಗ್ಸ್ ಅವರು, ಹೋಗಿ ಚಾನಲ್ಗೆ ಸಪೋರ್ಟ್ ಮಾಡಿ. ಓಕೆನಾ? ನೀವು ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. Thank you. ಓಕೆನಾ? ನೋಡಿ ನೋಡಿ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ಅವರ ಚಾನೆಲ್. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಸಾರಿ, ನಾನು ಕೈಯಲ್ಲಾದಷ್ಟು ಹಾಗೆಯೇ ಸಪೋರ್ಟ್ ಮಾಡಿದ್ದೀನಿ, ಇನ್ನೂ ಸಪೋರ್ಟ್ ಇದ್ದೇ ಇರುತ್ತೆ. ನಾನು ಏನು ಹೇಳೋಕ್ಕೆ ಇಷ್ಟ, ನಮ್ಮ ಸ್ನೇಹದ ನಮ್ಮ ನಿಮ್ಮ ಸ್ನೇಹದ ನಡುವೆ ಯಾರೇ ಆಗಲಿ ಬಂದ್ರೂ ಬೇಜಾರಾಗುತ್ತೆ. ಕೆಲವೊಂದು ಸರಿ ಮಾತಾಡೋಕ್ಕೆ ಟೈಮ್ ಇರಲ್ಲ, ಕೆಲವೊಂದು ಸರಿ ಮನೆಯ ಟೆನ್ಷನ್ಗಳಿರುತ್ತವೆ, ಅದನ್ನೆಲ್ಲ ನೋಡಿಕೊಂಡು ನಾವು ಮುಂದಕ್ಕೆ ಹೋಗಬೇಕಾಗತ್ತೆ. ನೋಡಿ, ನಮ್ಮ ರುಚಿ ಮನೆ ಲಾಕ್ಸ್ಗೆ ಯಾರೆಲ್ಲ ಜಾಯಿನ್ ಆಗಿಲ್ಲ, ಜಾಯಿನ್ ಆಗಿ ಲಿಂಕ್ ಕೊಟ್ಟಿರ್ತೀನಿ. ಬೆಸ್ಟ್ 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 ಅಂತ ಹೇಳ್ಬೋದು. ಅವರು ಎರಡು ವರ್ಷದಿಂದ ನೋಡ್ತಾ ಇದ್ದೀನಿ. ಅವರ ಚಾನಲ್ಗೆ ಯಾರೆಲ್ಲ ಹೋಗಿಲ್ಲ ಒಂದು ಸಾರಿ ಹೋಗಿ. ಈ ಚಾನಲ್ ಈ ವಿಡಿಯೋದಲ್ಲಿ ನಾನು ಏನಕ್ಕೆ ಹೇಳ ಏನೇ ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ, ಏನಾದರೂ ತಪ್ಪಿದ್ದರೆ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. Double double sorry, double double sorry. ಓಕೆನಾ? ಹಾಗೆಯೇ ಇಲ್ಲಿ ಲಿಂಕ್ ಹಾಕಿರ್ತೀನಿ, ವಿಡಿಯೋ ಸ್ಕ್ರೀನ್ ಮೇಲೆ ಡಿಸ್ಕ್ರಿಪ್ಷನ್ ಮೇಲೆ ಲಿಂಕ್ ಹಾಕಿರ್ತೀನಿ, ಹೋಗಿ ಅವರ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ. ಯಾವಾಗಲೂ ಖುಷಿಯಲ್ಲೇ ಇರ್ತೀವಿ ಅಂದರೆ ದುಃಖ ಇಲ್ಲ ಅಂತಲ್ಲ, ದುಃಖ ಇದ್ದೇ ಇರುತ್ತೆ. ಅದಕ್ಕೆ ಯಾವುದಕ್ಕೂ ತಲೆ ಕೆಡ್ಕೋಬಾರ್ದು, ಕೆಡಿಸ್ಬಾರ್ದು ಅಂತ ನನ್ನ ಯೋಚನೆ ಅಷ್ಟೇ. ನಾನು ಏನೇ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವ್ರಿಗೂ ಆದಷ್ಟು ಬೇಗ ಡಾಲರ್ಸ್ ಬರಲಿ, ಡಾಲರ್ಸ್ ಬರೋದನ್ನು ನಾವು ನೋಡಿ ಖುಷಿ ಪಡಬೇಕು ಅಂತೆಲ್ಲ ನಮ್ಮದು ಒಂದು ಆಸೆ ಇರುತ್ತೆ ಅಲ್ವಾ. ಹಾಗೆಯೇ ಅವರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ. ಯಾರೆಲ್ಲ ಹೋಗಿಲ್ಲ ಹೋಗಿ, ಮೋನೋ ಆದವ್ರಿಗೂ ಸಪೋರ್ಟ್ ಮಾಡಿ, ಮೋನೋ ಆದವ್ರದ್ದು ಚಾನಲ್ಗೂ ವೀಡಿಯೋಸ್ ನೋಡಿ. ವೀಡಿಯೋಸ್ ಮೈನ್ ಮುಖ್ಯ ನೋಡೋದು. ಮೆಂಬರ್ಶಿಪ್ ಆಗಿ, ಸೂಪರ್ ಚಾಟ್ ಆಗಲಿ, ಏನೇ ಆಗಲಿ ಸಪೋರ್ಟ್ ಮಾಡಿ. ನಿಮ್ಮಿಂದ ಸಪೋರ್ಟ್ ಬಂದ್ರೂ ನಮಗೆ ಒಂದು ಖುಷಿ ಆಗುತ್ತೆ, ನಿಮ್ಮಿಂದ ಸಪೋರ್ಟ್ ಬಂದರೆ ನಮಗೂ ಒಂದು ಖುಷಿ ಆಗುತ್ತೆ ಹೇಳೋಕ್ಕೂ, ಹಾಂ ಹೌದು ಇಂಥವ್ರು ಸಪೋರ್ಟ್ ಮಾಡಿದ್ದಾರೆ ಅಂತೇಳಿ.
ನೀವು ಸಪೋರ್ಟ್ ಮಾಡಿ ಮೋನೋ ಆದವರಿಗೆ, ಓಕೆನಾ? ನಮ್ಮ ರುಚಿ ಮನೆ ಲಾಕ್ಸ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ಒಂದು ಸಾರಿ ಹೋಗಿ ಜಾಯ್ನ್ ಆಗಿ ಅವರ ಚಾನಲ್ಗೆ, ರುಚಿ ಮನೆ ಲಾಕ್ಸ್. ಮುನ್ ಮುಂಚೆ ಒಂದು ನಾನು ವೀಡಿಯೋಸ್ ಹಾಕಿದ್ದೆ ರುಚಿ ಅರುಣ್ ಲಾಕ್ಸ್ ಅವ್ರದ್ದು. ಇದು ರುಚಿ ಮನೆ ಅವ್ರದ್ದು, ರುಚಿ ಅರುಣ್ ಲಾಕ್ಸ್ ಇಬ್ಬರಿದ್ದಾರೆ. ನೀವು ಜಾಯ್ನ್ ಆಗಿ, ಜಾಯ್ನ್ ಆಗಿಲ್ಲ ಸಹ ಆಗ್ತೀರಂತೇಳಿ ನಾನು ಅಂದ್ಕೊಂಡಿದ್ದೀನಿ, ಓಕೆನಾ? ಮೋನೋ ಆದವರು ಅಂತೇಳಿ ನೀವು ಅವರನ್ನು ದೂರ ಇಟ್ಟು ಬಿಡಬೇಡಿ. ಅವ್ರು ಮೋನೋ ಆಗಿದೆ ನಾವು ಯಾಕೆ ಹೋಗಬೇಕು ಅಂತೇಳಿ. ಮೋನೋ ಆದವ್ರಿಗೂ ಕಷ್ಟ ಇದೆ, ಮೋನೋ ಆಗದವ್ರಿಗೂ ಕಷ್ಟ ಇದೆ, ಓಕೆನಾ? ಮತ್ತು ಒಂದು ಕೆಲವೊಬ್ರು ಕೇಳ್ತಾರೆ ಹಾಫ್ ಮೋನು ಮಾಡಿಕೊಂಡ್ರೆ ಒಳ್ಳೇದಾ ಅಂತೇಳಿ. ಹಾಫ್ ಮೋನೋ ಆದರೆ three thousand correct three thousand W H ಆಗುವಾಗ ಮಾಡ್ಕೋಬೇಡಿ ದಯವಿಟ್ಟು. ತ್ರೀ ತೌಸಂಡ್ ಡಬ್ಲ್ಯೂ ಎಚ್ ಜಾಸ್ತಿ ಆಗಬೇಕು, ಸ್ವಲ್ಪ ಆದರೂ ಒಂದು ಮೂರುವರೆ ಸಾವಿರ ಡಬ್ಲ್ಯೂ ಎಚ್ ಆದರೂ ಆಗಬೇಕು. ಮೂರುವರೆ ಸಾವಿರ ಡಬ್ಲ್ಯೂ ಎಚ್ ಆದರೂ ಆಗಬೇಕು. ಮೂರುವರೆ ಸಾವಿರ ಡಬ್ಲ್ಯೂ ಎಚ್ ಆದರೆ ನಿಮಗೆ ನಾಲ್ಕು ಸಾವಿರಕ್ಕೆ ಈಸಿ ಆಗುತ್ತೆ ಫುಲ್ ಮೋನೋಗೆ. ಮೂರುವರೆ ಸಾವಿರ ಡಬ್ಲ್ಯೂ ಎಚ್, ಮೂರು ಸಾವಿರದ ಆರುನೂರು ಆ ಥರ ಡಬ್ಲ್ಯೂ ಎಚ್ ಮಾಡ್ಕೊಳ್ಳಿ. ಮತ್ತು ಹಾಫ್ ಮೋನೋಗೆ ನೀವು ಅಪ್ಲೈ ಹಾಕಿ, ಆವಾಗ ನಿಮಗೆ ಫೋರ್ ತೌಸಂಡ್ ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಏನು ಮಾಡ್ತಾರೆ, ನೀವು ಸಡನ್ನಾಗಿ ಮೂರೇ ತೌಸಂಡಿಗೆ ನೀವು ಹಾಫ್ ಮೋನೋ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ಕಷ್ಟ ಆಗುತ್ತೆ. ಒಂದು ಸಾವಿರ ಡಬ್ಲ್ಯೂ ಎಚ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತಲ್ವ? ಅದಕ್ಕೆ ನೀವೇನು ಮಾಡ್ಕೊಳ್ಳಿ, ಮೂರುವರೆ ಸಾವಿರ, ಮೂರುವರೆ ಸಾವಿರದ ಆರುನೂರು ಆ ಥರ ಆಗುವಾಗ ನೀವು ಹಾಫ್ ಮೋನೋ ಮಾಡ್ಕೊಳ್ಳಿ. ಯಾಕಂದರೆ ಅಲ್ಲಿ ಕೆಲವರೊಬ್ರು ಏನು ಅನ್ಕೋತಾರೆ ಅಂದರೆ, ಇವ್ರದ್ದು ಹಾಫ್ ಮೋನೋ ಆಯ್ತಲ್ವ, ಇವ್ರಿಗೆ ಇನ್ನು ನಾವು ಸಪೋರ್ಟ್ ಮಾಡುವ ಅಗತ್ಯ ಇಲ್ಲ ಅಂತೇಳಿ ದೂರ ಹೋಗಿ ಬಿಡ್ತಾರೆ ಕೆಲವೊಬ್ಬರು ಸಪೋರ್ಟರ್ಸ್. ನಾವೆಲ್ಲ ಅನುಭವಿಸಿದಂಥ ವಿಷಯಗಳು ಅದನ್ನು, ಅದೆಲ್ಲ ನಾವೆಲ್ಲ ನೋಡುವಂಥ ನೋಡಿದಂಥ ವಿಷಯಗಳು ಅದನ್ನೆಲ್ಲ ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ಮೂರು ಸಾವಿರದ ಆರುನೂರು, ಐನೂರು, ಏಳ್ನೂರು, ಆರುನೂರು ಆ ಥರ ಮಾಡ್ಕೊಳ್ಳಿ. ಆ ಥರ ಮಾಡಿ ನೀವು ಹಾಫ್ ಮೋನೋ ಮಾಡ್ಕೊಳ್ಳಿ. ಹಾಫ್ ಮೋನೋ ಸಡನ್ ಆಗುತ್ತಲ್ವ, ಆವಾಗ ಫುಲ್ ಮತ್ತು ಮುನ್ನೂರು, ಇನ್ನೂರು, ನಾಲ್ನೂರು ಡಬ್ಲ್ಯೂ ಎಚ್ ಆಗುವಂಥದ್ದು ಇರೋದು. ಅಲ್ಲಿ ನೀವು ಮುನ್ನೂರು, ನಾಲ್ನೂರು ಈಸಿಯಾಗಿ ಮಾಡ್ಕೋಬೋದು, ಓಕೆನಾ? ಸಡನ್ನಾಗಿ ಮೂರು ತೌಸಂಡಿಗೆ ಹಾಫ್ ಮೋನೋ ಮಾಡ್ಕೋಬೇಡಿ, ಜಾಸ್ತಿ ಬೇಕು ಡಬ್ಲ್ಯೂ ಎಚ್ ಜಾಸ್ತಿ ಮಾಡ್ಕೊಳ್ಳಿ, ನಿಮಗೆ ಈಸಿ ಆಗುತ್ತೆ, ಓಕೆನಾ? ಸರಿ, ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಾರಿ ಹೇಳೋಕ್ಕೆ ಹೇಳ್ತೀನಿ, ನಾನು ಲೈವಲ್ಲಿ ಹೇಳ್ತೀನಿ. ಅಲ್ಲಿ ಮೂರು ಸಾವಿರದ ಐನೂರು, ಆರುನೂರು ದಾಟಬೇಕು. ತುಂಬ ಒಂದು ಸಾವಿರ ಡಬ್ಲ್ಯೂ ಎಚ್ ಇಟ್ಕೋಬೇಡಿ, ಸ್ವಲ್ಪ ಕಷ್ಟನೇ ಆಗುತ್ತೆ. ಅಲ್ಲಿ ಟೈಮ್ ಬೇರೆ ಇರಲ್ಲ, ಟೈಮ್ ಇದ್ದರೆ ಪರವಾಗಿಲ್ಲ, ಟೈಮ್ ಬೇರೆ ಇರಲ್ಲ, ಕಷ್ಟ ಆಗುತ್ತೆ. ಮತ್ತು ಸ್ವಲ್ಪ ಉದಾಸೀನ ಸ್ಟಾರ್ಟ್ ಆಗುತ್ತೆ, ಉದಾಸೀನ ಮಾಡಬೇಡಿ. ಹಾಫ್ ಮೋನೋ ಮಾಡ್ಕೊಳ್ಳುವವರು ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಮಾಡ್ಕೊಳ್ಳಿ, ನಿಮಗೆ ಈಸಿ ಆಗುತ್ತೆ, ಓಕೆನಾ? ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿರಲ್ಲ ಪಾಪ ಅದರ ಬಗ್ಗೆ. ಮೂರು ಸಾವಿರದ ಐನೂರು, ಆರುನೂರು ಆದರೆ ನೀವು ಹಾಫ್ ಮೋನೋ ಮಾಡ್ಕೊಳ್ಳಿ. ಅಲ್ಲಿ ಇರೋದು ಐನೂರು ನಿಮಗೆ ಪೆಂಡಿಂಗ್, ಆ ಐನೂರನ್ನು ಮತ್ತೆ ಹೇಗೋ ಮಾಡ್ಕೋಬೋದು. ಸಡನ್ನಾಗಿ ಮೂರು ತೌಸಂಡಿಗೆ ಮಾಡ್ಕೋಬೇಡಿ ಹಾಫ್ ಮೋನು, ಅಲ್ಲಿ ನಿಮಗೆ ಒಂದು ಸಾವಿರ ಪೆಂಡಿಂಗ್ ಇರುತ್ತೆ, ಅದು ಕಷ್ಟ ಆಗುತ್ತೆ. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ರುಚಿ ಮನೆ ಲಾಕ್ಸ್ಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ಒಂದು ಸರಿ ಜಾಯ್ನ್ ಆಗಿ. ಲಿಂಕ್ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ಬರ್ತಾ ಇರ್ತೆ ಅವರ ವೀಡಿಯೋ ಆಗಲಿ. ಹಾಗೆಯೇ ಇಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಹಾಗೆಯೇ ಟೈಟಲಲ್ಲೂ ಅವರ ಲಿಂಕ್ ಕೊಟ್ಟಿರ್ತೀನಿ, ಓಕೆನಾ? ಹ್ಞೂ ನಮ್ಮ ಅಮ್ಮ ಟೀ ಇಟ್ಟಿದ್ದಾರೆ ನೋಡಿ. ಟೀಗೆ ಏನು ತಿಂಡಿ ಅಂತ ಗೊತ್ತಿಲ್ಲ ಮಾರ್ರೆ. ತಿಂಡಿ ಅಂಗಡಿ ತಿಂಡಿ ಇರಬೇಕು ನೋಡಿ. ಇದು ತಿಂಡಿ. ಈ ತಿಂಡಿ ನಾವು ಹಾಗೆಯೇ ಟೀ ಅಮ್ಮ ಇಟ್ಟು ಬಿಟ್ಟಿದ್ದಾರೆ, ನಾನು ಕುಡಿತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಬನ್ನಿ ಟೀ ಕುಡಿಯುವ. ನೋಡಿ ಸ್ಕ್ರೀನ್ ಮೇಲೆ ರುಚಿ ಮನೆ ರುಚಿ ಮನೆ ಲಾಕ್ಸ್ ಇದ್ದು ಬರ್ತಾ ಇರ್ತಾ ನೋಡಿ. ನಾನು ಟೀ ಕುಡಿತಾ ಇದ್ದೇನೆ. ಇವಳಿಗೆ ಬೇಕಂತೆ. ಏನು ಬೇಕು ಈಗ? ತಿನ್ನಲ್ಲ, ಒಂದೊಂದು ಸಾರಿ ತಿಂತಾಳೆ, ಒಂದೊಂದು ಸಾರಿ ತಿನ್ನಲ್ಲ. ರುಚಿ ಮನೆ ಲಾಕ್ಸಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ, ಓಕೆನಾ? ಖಂಡಿತ ಅವ್ರೂ ನಿಮ್ಮ ಚಾನಲ್ಗೆ ಬರ್ತಾರೆ. ಕಮೆಂಟ್ ಹಾಕಿ ಕಮೆಂಟ್ ಹಾಕಿ ವಿಡಿಯೋಸ್ ನೋಡಿ ಕ ಕಮೆಂಟ್ ಹಾಕಿ, ಅವರು ನಿಮ್ಮ ಚಾನಲ್ಗೆ ಬಂದು ಕಮೆಂಟ್ ಹಾಕ್ತಾರೆ. ಸಬ್ಸ್ಕ್ರೈಬ್ ಮಾಡ್ಕೋತಾರೆ. ಹಾಗೆಯೇ ಬೆಲ್ ಬಟನ್ ಒತ್ತಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹ್ಞೂ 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 ಸೂಪರ್ ಇದೆ ನೋಡಿ. ಹ್ಞೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಎಲ್ಲರೊಟ್ಟಿಗೆ. ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಯಾರದೇ ಪ್ರಮೋಟ್ ವೀಡಿಯೋ ಹಾಕಿದ್ದೀನಿ ನೋಡಿ, ತುಂಬ ಹಾಕಿದ್ದೇನೆ. ಅದಕ್ಕೆ ನೀವು ಅವರ ಚಾನೆಲ್ಗೆ ಹೋಗಿ ನೀವು ಜಾಯಿನ್ ಆಗಿ, ಓಕೆನಾ? Thank you, thank you so much. Next ವೀಡಿಯೋದಲ್ಲಿ ಬರುವ ಹಾಗೆಯೇ ನಾನು ಪ್ರಮೋಟ್ ಮಾಡಿದಂಥ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ಇನ್ನೂ ಅಕ್ಕ ತಂಗಿಯರ ಹಾಗೆಯೇ ಅಣ್ಣ ತಮ್ಮಂದಿರ ಚಾನಲನ್ನು ತಗೊಂಡು ಬರ್ತೀನಿ. Thank you so much. ಅವರಿಗೂ ಸಪೋರ್ಟ್ ಮಾಡ್ತೀನಿ, ಯಾರಿಗೂ ಸಪೋರ್ಟ್ ಮಾಡಲ್ಲ ಅಂತ ನಾನು ಹೇಳಲ್ಲ, ಪ್ರತಿಯೊಬ್ಬರಿಗೂ ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ. Thank you so much. ನನ್ನ ಕೈಯಲ್ಲಾದಷ್ಟು ನಾನು ಸಪೋರ್ಟ್ ಮಾಡ್ತೀನಿ. Thank you so much. Love you all. Bye bye, take care. Next ವೀಡಿಯೋದಲ್ಲಿ ಸಿಗೋಣ. Thank you, thank you. Tea ತಣ್ಣಗಾಗುತ್ತೆ, ಹಾಗೆಯೇ ಟೀ ಕುಡಿದು ಆಮೇಲೆ ಬರ್ತೀನಿ. Bye bye, love you all. Once again Ruchi sorry, ನನ್ನಿಂದ ತಪ್ಪಾಗಿದ್ದರೆ ಸಾರಿ ಸಾರಿ ಸಾರಿ. ಹಾಗೆ ನನ್ನ ಫ್ರೆಂಡ್ಸ್ ಇಬ್ಬರು ಫ್ರೆಂಡ್ಸ್ ಇದ್ದಾರೆ ನನಗೆ, ಆ ಇಬ್ಬರಿಗೂ ಫ್ರೆಂಡ್ಸಿಗೂ ಸಾರಿ. ನಿಮಗೆ ಅರ್ಥ ಆಗಿತ್ತಂತ ಅಂದ್ಕೊಂಡಿದ್ದೀನಿ, ಓಕೆನಾ? Thank you, love you all.